ಮತ್ತೆ ಫಲ ಒಂದಿದ್ದೇ ಇದೆ. ಅದರ ಮಾತನ್ನ ನಾವು ನಿನ್ನೆ ನೋಡ್ತಾ ಇದ್ವಿ. ಗರುಡನ ಸೇವಾ ಮನೋಭಾವದ ಹಿಂದೆ ನಡೆದ ಕಥೆಯನ್ನ ಅಷ್ಟನ್ನೂ ಕೂಡ ಈ ಒಂದು ಪದ್ಯದಲ್ಲಿ ಸಲೀಸಾಗಿ ಸಂಗ್ರಹಿಸಿ ಅಷ್ಟನ್ನೂ ಕೂಡ ಒಂದ್ಸರ್ತಿ ಕಣ್ಣ ಮುಂದೆ ತಂದುಕೊಳ್ಳಿಕ್ಕೆ ಬೇಕಾದ ಒಂದು ಘಟನೆ ಈ ಪದ್ಯದಲ್ಲಿ ಬಂದಿದೆ. ನಾಗಗಳಿಗೆ ಶತ್ರುಗಳಾಗಿ, ಅಂದ್ರೆ ಅದು ಆಹಾರವಾದದ್ರಿಂದ ಶತ್ರು ಅಂತ ಅನ್ನೋದು ಮತ್ತೆ ದ್ವೇಷ ಇಲ್ಲವೇ ಇಲ್ಲ. ಗರುಡನಿಗೆ ಹಾಗಿದ್ರೆ ದ್ವೇಷ ಇರುವುದಾದ್ರೆ ಅವನು ದೇವರ ಹತ್ರ ಹೇಗೆ ಹೋಗ್ತಾನೆ? ನಮ್ಗೆ ಈ ಶಬ್ದಗಳೆಲ್ಲ ಸ್ವಲ್ಪ ಹೆಚ್ಚು ಕಮ್ಮಿ ಅರ್ಥ ಆಗಿಬಿಟ್ರೆ ಏನು ಈ ಅರಿ ಅಂತಾರೆ, ಮತ್ತೆ ನೋಡಿದ್ರೆ ದೇವರ ಸೇವೆ ಮಾಡುವುದ್ರಲ್ಲಿ ಹತ್ತಿರ ಇರ್ತಾರೆ, ಏನಿದು? ಆಹಾರವಾಗಿ ಸರ್ಪಗಳಿಗೆ, ಗರುಡಗಳಿಗೆ ಸರ್ಪಗಳು ಪ್ರಕೃತಿಯಲ್ಲಿ ಒಂದು ನಿಯಮ ಅಷ್ಟೇ. ಅದು ಕೋಪದಿಂದಲೋ ದ್ವೇಷದಿಂದಲೋ ಒಬ್ಬರ ಮೇಲೆ ಒಬ್ಬರು ಜಿದ್ದು ಸಾಧಿಸುವ ಒಂದು ಕಾಲದಲ್ಲಿ ಅದಕ್ಕೊಂದು ನೆಪವಾಗಿ ಆ ಹುಟ್ಟು ದ್ವೇಷ ಅಂತ ಹೇಳ್ತಾರಲ್ಲ, ಹುಟ್ಟ ಹಗೆ, ಆ ಹಗೆತನ ಎಲ್ಲಿಂದ ಬಂತು ಅನ್ನೋದಕ್ಕೊಂದು ಸುಮ್ನೆ ಕಥೆಯನ್ನ ಜೋಡಿಸಿದ್ದೊರತು ಆ ಘಟನೆ ನಡೆಯದೇ ಇದ್ರೂ ಸರ್ಪಗಳು ನಾಗಗಳಿಗೆ, ಗರುಡನಿಗೆ, ಹದ್ದುಗಳಿಗೆ ಆಹಾರವೇ ಆಗಿರುತ್ತೆ. ನವಿಲುಗಳು ಇದ್ದಾವೆ, ಗರುಡ ಇದ್ದಾನೆ, ಇನ್ನು ಅನೇಕ ಪ್ರಾಣಿಗಳು ಅದಕ್ಕೆ ಹಾಗೆ ಇದೆ. ಎಣ್ಣೆ ಸೀಗೆ ಅದು ಯಾವತ್ತೋ ಒಂದು ಘಟನೆ ನಡೆದ ಮೇಲೆ ಅವುಗಳಿಗೆ ಎದುರಾ ಬದುರ ಆಗದೆ ಹೋದದ್ದಲ್ಲ. ಎಣ್ಣೆಯ ಸ್ವಭಾವ ಏನಿದೆಯೋ ಅದಕ್ಕೆ ವಿರುದ್ಧವಾದ ಸ್ವಭಾವ ಸೀಗೆಯದ್ದಾದ್ರಿಂದ ಯಾವ ಎಣ್ಣೆಯನ್ನು ಬಿಡಿಸ್ಲಿಕ್ಕೆ ಸೀಗೆಯನ್ನು ಬಳಸಿಯೇ ಬಳಸ್ತೇವೆ. ಇದು ಯಾವ ಕಾಲಕ್ಕಾಯ್ತು, ಹೇಗಾಯ್ತು, ಇದಕ್ಕೆ ಈ ಗುಣಧರ್ಮ ಎಲ್ಲಿಂದ ಬಂತು, ಆ ವಸ್ತುವಿನ ಸ್ವಭಾವ ಅದು. ಹಾಗೆ ಪ್ರಕೃತಿಯಲ್ಲಿ ಒಂದು ನಿಯಮ, ಗರುಡಗಳಿಗೆ ನಾಗಗಳು ಆಹಾರ, ಅದಕ್ಕೆ ಏನ್ ಕಾರಣ ಅಂತ ಅನ್ನೋದಕ್ಕೆ ಒಂದು ಪ್ರಾಕೃತಿಕವಾದ ಘಟನೆ ನಡೆದದ್ದನ್ನ ಅದರ ಜೊತೆಗೆ ಜೋಡಿಸಿ ಹೇಳಿದ್ರು. ಆ ಘಟನೆ ನಡೆದ ಮೇಲೇನೆ ಸರ್ಪಗಳು ಗರುಡನಿಗೆ ಆಹಾರವಾದವು ಅಂತ ಅರ್ಥ ಅಲ್ಲ. ಆದ್ರೆ ಆ ಅಷ್ಟು ಘಟನೆ ನಡೀಲಿಕ್ಕೆ ಕಾರಣವಾದದ್ದನ್ನು ಒಂದೇ ಶಬ್ದದಿಂದ ನಾಗಾರಿ, ನಾಗಾರಿಹಿ ಯಾರು? ಗರುಡ. ಉಗ್ರ ಬಲ ಪೌರುಷ, ಅಷ್ಟೂ ದೇವತೆಗಳನ್ನ ಎದುರಿಸಿದ. ಆಗ ಇಂದ್ರನಿಗೆ ಕೋಪ ಬಂದು ಅವನ ಕೈಯಲ್ಲಿದ್ದ ಆಯುಧವನ್ನ, ವಜ್ರವನ್ನ ಗರುಡನ ಮೇಲೆ ಎಸೆದ. ಆದರೆ ವಜ್ರದಲ್ಲಿ ಭಗವಂತ ಇದ್ದಾನೆ. ಆಯುಧಾನಾಂ ಅಹಂ ವಜ್ರಃ, ವಜ್ರದಲ್ಲಿದ್ದಾನೆ. ಅವನಿಗೆ ಗೌರವ ಕೊಡಬೇಕು ಅನ್ನುವ ದೃಷ್ಟಿಯಿಂದ ತಾನೇ ತನ್ನ ರೆಕ್ಕೆಯ ತುದಿಯ ಗರಿಯ ಅಂಶವೊಂದನ್ನ ಕೆಳಕ್ಕೆ ಬೀಳಿಸಿ ದೇವರಿಗೆ ಮರ್ಯಾದೆ ಕೊಡುವುದಕ್ಕೋಸ್ಕರ, ಆಯ್ತು ನಿನ್ನ ವಜ್ರಾಯುಧಕ್ಕೆ ಮರ್ಯಾದೆ ಇಲ್ಲ ಅಂತ ಆಗ್ಬಾರದು ಅಂತ ಬಿಡ್ತಾ ಇದ್ದೇನೆ ಅಂತ ಗರಿಯನ್ನು ಬಿಟ್ಟು ಹೀಗೆ ತನ್ನ ಪೌರುಷವನ್ನ, ಬಲವನ್ನ ಪ್ರದರ್ಶಿಸಿದ ಗರುಡನ ಚಿಂತನೆಯನ್ನ ಈ ಪದ್ಯದಲ್ಲಿ ಹೇಳಿದ್ರು. ಸರಿ, ಏನು ಅವನೇನು? ವಿಷ್ಣುವಾಹತ್ವಂ ಉತ್ತಮ ಜವಹ ಆಪ. ವಿಷ್ಣುವಾಹತ್ವಂ, ನಿರಂತರ ಭಗವಂತನ ಸೇವೆಯನ್ನ ಮಾಡಿ ಭಗವಂತನ ತಪಸ್ಸನ್ನು ಗೈದು ಶರಣಾಗಿ ಗರುಡ ದೇವರನ್ನ ಮೆಚ್ಚಿಸಿದ. ಹೇಗೆ ಶೇಷನ ಕಥೆಯಲ್ಲೂ ಇಲ್ಲೇ ಒಂದು ಕಥೆ ಬರುತ್ತೆ. ಈ ಗರುಡ ಮತ್ತು ಸರ್ಪಗಳ ಜಿದ್ದಿಗೆ ಕಾರಣವಾಗುವ ಮುಂಚೆ, ಗಲಾಟೆ ಆಗುವ ಮುಂಚೆ, ಸರ್ಪಗಳೆಲ್ಲ ಜಗತ್ತಿನ ಮೂಲೆ ಮೂಲೆಗೆ ಸಾಗಿ, ಅದರಲ್ಲಿ ದುಷ್ಟ ಸರ್ಪಗಳು ಸಾಗಿ ಸಿಕ್ಕಿದವರನ್ನೆಲ್ಲ ಕಚ್ಚಿ ವಿಷಯುಕ್ತರನ್ನಾಗಿಸಿ ನಾಶ ಮಾಡುತ್ತಾ ಇದ್ವು. ಅಂತಹ ಸಂದರ್ಭದಲ್ಲಿ ಶೇಷನಿಗೆ ಬೇಸರ ಆಯಿತು. ನಾನು ಈ ನಾಗಗಳಿಗೆ ಅಧಿಪತಿ ಅಂತ ಅನ್ನಿಸಿಕೊಂಡು ಓಡಾಡ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ನಾನು ನನ್ನ ಸ್ಥಾನದಿಂದ ಚ್ಯುತನಾಗಿ ನಾನು ಧ್ಯಾನಕ್ಕೆ ಹೋಗ್ತೇನೆ ಅಂತ ಎಲ್ಲವನ್ನು ಬಿಟ್ಟು ಧ್ಯಾನ ಸ್ಥಿತಿಗೆ ಸಾಗಿದ. ಸರಿ, ಅವನಿಗೆ ಧ್ಯಾನದ ಸ್ಥಿತಿ ಒಲಿಯಿತು. ಭಗವಂತ ಅವನಿಗೆ ಒಲಿದು ನನ್ನ ಹಾಸಿಗೆ ಆಗುವಂತ ಒಪ್ಪಿಗೆ ಕೊಟ್ಟ. ಆಮೇಲೆ ಮತ್ತೆ ಅಲ್ಲಿಯ ತನಕ ವಾಸುಕಿ ನಾಗಗಳ ಒಡೆಯನಾಗಿ ಅಧಿಕಾರವನ್ನು ನಡೆಸ್ತಾ ಇದ್ದ. ವಾಸುಕಿ ಹೇಳ್ದ, ದಯವಿಟ್ಟು ಇನ್ನಾಗಲ್ಲ ಅಂತ ಹೇಳ್ಬೇಡಿ, ನೀವೇ ನಿಂತು ಇದನ್ನು ಮುಂದುವರಿಸಬೇಕು ಅಂತ ಮತ್ತೆ ಶೇಷನಲ್ಲಿಗೆ ಬಂದು ನಿಂತ. ಕೊನೆಗೆ, ಇಲ್ಲ, ನಾನು ನಿನ್ ಜವಾಬ್ದಾರಿ ಕೊಟ್ಟಾಗಿದೆ, ನಾನು ಈ ಸೇವೆಯಲ್ಲಿ ತೃಪ್ತನಿದ್ದೇನೆ, ನನಗೆ ಬೇರೆ ಏನು ಬೇಡ, ನನಗೆ ಆಧಿಪತ್ಯ ಇದು ಯಾವತ್ತೂ ಇಷ್ಟ ಆಗುವಂಥದ್ದಲ್ಲ, ನನಗೆ ಆದ್ರಿಂದ ಬೇಡ ಅಂತ. ಅದೇ ಗುಣ ಲಕ್ಷ್ಮಣನಲ್ಲಿ ಕಾಣುವುದು. ಈ ಶೇಷನಲ್ಲಿ ಏನು ಗುಣ ಇತ್ತೋ ಅದೇ ಗುಣವನ್ನ ನಾವು ಲಕ್ಷ್ಮಣನಲ್ಲಿ ಕಾಣುದು. ಯಾಕೆಂದ್ರೆ ಶೇಷನೇ ಲಕ್ಷ್ಮಣನಾಗಿ ಅವತರಿಸಿದವ. ನನಗೆ ದೇವರ ಸೇವೆ ಬಿಟ್ರೆ ಈ ಅಧಿಪತಿತ್ವ ಎಲ್ಲ ಬೇಡ ಅಂತ ನಿರಾಕರಿಸ್ತಾನೆ. ಕೊನೆಗೆ ತುಂಬಾ ಒತ್ತಾಯ ಮಾಡಿದ್ದಕ್ಕೆ ಕೇವಲ 8 ವಿಶಿಷ್ಟವಾದ ಅಷ್ಟಕುಲ ನಾಗ ಅಂತ ಕರೀತಾರೆ. ನಾಗಗಳು ಅಂತಂದ್ರೆ ಹೆಡೆ ಎತ್ತುವ ಮಣಿಯಿಂದ ಕೂಡಿರಬಹುದಾದ ಸರ್ಪಗಳ ಒಂದು ಗುಂಪು. ಅಂಥ ಗುಂಪಿಗೆ ನೀನ್ ಅಷ್ಟಕ್ಕಾದ್ರೂ ನೀನು ಒಡೆಯನಾಗಬೇಕು ಅಂತ ಒತ್ತಾಯ ಮಾಡಿದಾಗ ಆಯ್ತು ಅಂತ ಒಪ್ಪಿಕೊಂಡ. ಹಾಗಾಗಿ ಅಷ್ಟಕುಲ ನಾಗ ನಾಗಾಧಿಪತಯೇ ಅನಂತಾಯ ನಮಃ ಅಂತ ಒಂದು ಅವನನ್ನ ಮಂತ್ರದ ಮೂಲಕ ಪ್ರಾರ್ಥನೆ ಮಾಡುತ್ತಾರೆ. ಉಳಿದ ಸರ್ಪಗಳಿಗೆ ಸರೀಸೃಪಗಳು ಅಂತ ಕರೀತಾರೆ ಅದನ್ನ. ಹೆಡೆ ಇದ್ದವುಗಳೆಲ್ಲ ನಾಗಗಳು. ಯಾಕೆಂದ್ರೆ ಅನಂತಶ್ಚಾಸ್ಮಿ ನಾಗಾನಾಂ ಸರ್ಪಾಣಾಮಸ್ಮಿ ವಾಸುಕಿ. ಸರ್ಪಗಳಿಗೆ ವಾಸುಕಿ, ನಾಗಗಳಿಗೆ ಶೇಷ. ಏನ್ರಿ ಇದು, ಇಬ್ರಿಬ್ರು ನಾಯಕರನ್ನು ಹೇಳ್ತಾ ಇದ್ದಾರೆ ಅಂತ ಮೇಲ್ನೋಟಕ್ಕೆ ಬಹಳ ಜನಕ್ಕೆ ಸಂದೇಹ ಬಂದದ್ದು ಇದೆ, ಅದಕ್ಕೆ ಏನೇನೋ ಸಮರ್ಥನೆ ಕೊಟ್ಟದ್ದು ಇದೆ. ಆಚಾರ್ಯರು ಹೇಳಿದ್ರು, ಅದು ಬಹಳ ಕಥೆಯನ್ನು ಗಮನಿಸಿದ್ರೆ ಗೊತ್ತಾಗುವಂಥದ್ದು. ಶೇಷ ಮುಂದೆ ಅತ್ಯಂತ ಪ್ರಧಾನವಾದ ಈ ಇಡೀ ಜಗತ್ತು ಒಂದು ರೀತಿಯಲ್ಲಿ ನಾಗನಿಂದಲೇ ಕಟ್ಟಲ್ಪಟ್ಟದ್ದು, ಅದಕ್ಕೆ ಶೇಷ ಭೂಮಿಯನ್ನು ಧಾರಣೆ ಮಾಡಿದ್ದು ಅಂತ ಹೇಳುದು. ಹೇಗೆ ನಮ್ಮ ದೇಹವನ್ನ ಸ್ನಾಯುಗಳು ಹಿಡಿದಿಟ್ಟುಕೊಂಡಿದ್ದಾವೋ ಹಾಗೆ ಇಡೀ ಜಗತ್ತನ್ನ ಸೆಳೆದು ಇಟ್ಟುಕೊಂಡಂತಹ ಶಕ್ತಿ, ನಾವು ನಮ್ಮ ದೇಹದಲ್ಲಿ ಆಹಾರ ಪದಾರ್ಥದಲ್ಲಿ ನಾರಿನ ಅಂಶ ಇರಬೇಕು ಅಂತ ಹೇಳ್ತೇವಲ್ವಾ, ಹಾಗೆ ಈ ದೇಹದಲ್ಲಿ ನಾರಿನ ಅಂಶ ಇದ್ದದ್ರಿಂದ ನಮಗೆ ದೇಹ ಈ ರೀತಿಯಾದ ಒಂದು ಅರ್ಥಪೂರ್ಣವಾದ ರೂಪಕ್ಕೆ ಬಂದು ನಿಂತಿದೆ. ಅದೇ ರೀತಿ ಜಗತ್ತಿಗೂ ಒಂದು ಆಕಾರ ಬರಬೇಕು ಅಂದ್ರೆ ಅದಕ್ಕೂ ಸ್ನಾಯುಗಳು ಬೇಕು ಅಂದ್ರೆ ಆ ಸ್ನಾಯುವಿನ ಸ್ಥಾನದಲ್ಲಿ ಎಲ್ಲ ಕಡೆಯಲ್ಲೂ ಕೂಡ ಈ ಸರೀಸೃಪಗಳು, ಸರ್ಪಗಳು, ನಾಗಗಳು ತುಂಬಿಕೊಂಡಿವೆ. ಅದರ ಆಧಿಪತ್ಯವನ್ನ ಶೇಷ ಹೊತ್ತದ್ದು ಈ ಕಾರಣಕ್ಕಾಗಿ. ಶೇಷ ಇಡೀ ಜಗತ್ತನ್ನು ಹೊತ್ತಿದ್ದಾನೆ, ಒಂದು ತಲೆ ಮೇಲೆ ಹೊತ್ತಿದ್ದಾನೆ ಅನ್ನೋದು ಒಂದು ಸಾಮಾನ್ಯವಾದ ಅರ್ಥ. ಅದಕ್ಕಿಂತ ಹೆಚ್ಚಾಗಿ ಇಡೀ ಜಗತ್ತಿನ ಎಲ್ಲದರ ಒಳಗು, ಯಾಕಂದ್ರೆ ಶೇಷ ಜಗತ್ತನ್ನು ವ್ಯಾಪಿಸಿದ ರೂಪ, ಅದು ಸಣ್ಣ ಒಂದು ಕಡೆ ಎಲ್ಲೋ ಬಿದ್ದುಕೊಂಡಿರುವ ಸರ್ಪ ಅಲ್ಲ, ಅದು ನಮ್ಮೊಳಗೂ ನಿಮ್ಮೊಳಗೂ ಸೇರಿಕೊಂಡು ಇಡೀ ಜಗತ್ತನ್ನ ಅಂಟಿಕೊಂಡ ಸ್ನಾಯುಗಳ ಸ್ಥಾನದಲ್ಲಿರುವಂತಹ ಶಕ್ತಿಯಾಗಿ ಜಗತ್ತನ್ನ ಕಟ್ಟಿಕೊಂಡಿದೆ. ಅಂತಹ ಕಟ್ಟಿಕೊಂಡ ಸರ್ಪ ನಾಗಗಳಿಗೆ ಒಡೆಯನಾದರೆ ಶ್ರೀ ವಾಸುಕಿ ಸರೀಸೃಪಗಳಿಗೆ. ಏನು ಸರೀಸೃಪ ಅಂದ್ರೆ? ಸರ್ಪಾಣಾಂ ಸರ್ಪತಿ, ಎದೆಯನ್ನ ನೆಲಕ್ಕೆ ತೆಯ್ದು ಸಾಗುವಂತವುಗಳೆಲ್ಲವೂ ಸರೀಸೃಪಗಳೇ. ಅಂದ್ರೆ ನೆಲದಲ್ಲಿ ಹರಿದಾಡುವಂತಹ ಚೇಳು, ಲಿಸರ್ಡು ಅಥವಾ ಇನ್ನಿತರ ಯಾವುದೆಲ್ಲ ಸರ್ಪಗಳು. ಸರ್ಪತಿ ಇತಿ ಸರ್ಪ, ಸರ್ಪತಿ ಅಂದ್ರೆ ಸರ್ಪಗತವು, ಅಡ್ಡಾದಿಡ್ಡಿಯಾಗಿ ಸಾಗುವಂಥವುಗಳು ಅಂತ ಅರ್ಥ. ಅದಕ್ಕೆ ಆ ಸರ್ಪ ಗತಿ ಎನ್ನುವುದೇ ಅಡ್ಡಾದಿಡ್ಡಿಯ ಗತಿಗೆನೆ ಸರ್ಪತಿ ಅಂತ ಹೇಳುದು. ನೇರ ಹೋಗುವುದಕ್ಕೆ ಗಚ್ಚತಿ ಅಂತಾರೆ. ಸರ್ಪತಿ ಅಂತಂದ್ರೆ ದೇಹವನ್ನ ಒಂದು ಭಾಗದಿಂದ ಎಡದಿಂದ ಬಲಕ್ಕೆ ತೆಯ್ದ ತಕ್ಷಣ ಹಿಂದಿನದ್ದನ್ನ ಎಳೆಯುವ ಸಾಮರ್ಥ್ಯ ಇದ್ದು ಮುಂದೆಯೂ ಜಾರುವ ಶಕ್ತಿ ಇರುವುದು ಜಿಗ್ಜಾಗ್ ಕ್ರಮದಲ್ಲಿ ಸಾಗುವ ರೀತಿಗೆ ಒಂದು ವಿಶಿಷ್ಟವಾದ ಗುಣ ಇದೆ. ಚಲಿಸುವುದಕ್ಕೊಂದು ಆರಂಭದ ಈ ಚಲನೆಯ ಬಗ್ಗೆನೇ ಒಂದು ಪ್ರಾಣಿಗಳಲ್ಲಿ ಕ್ರಮವಾಗಿ ಬೆಳೆದ ಕ್ರಮವನ್ನು ಗಮನಿಸಿದ್ರೆ ಅದೇ ಒಂದು ವಿಚಿತ್ರವಾದ ವಿಜ್ಞಾನ. ಅಂತಹ ಸರೀಸೃಪಗಳ ಒಡೆತನವನ್ನ ವಾಸುಕಿ ಹೊಂದಿದವನಾದ್ರಿಂದಾಗಿ ಈ ಸರ್ಪಗಳ ಕಥೆಯಲ್ಲಿ ಗರುಡನ ಪಾತ್ರ ಬರುವ ಮುನ್ನ ಶೇಷ ತಾನು ತಪಸ್ಸು ಮಾಡಿ ಪರಮಾತ್ಮನನ್ನ, ಆ ತಪಸ್ಸು ಮಾಡಿದ್ ಯಾವಾಗ ಅಂದ್ರೆ ತಾನು ಅವನಿಗೊಂಚೂರು ವೈರಾಗ್ಯ ಬರುತ್ತೆ. ಈ ಸರ್ಪಗಳು ಅಡ್ಡಾದಿಡ್ಡಿ ಸುತ್ತಾಡಿ ಜಗತ್ತಿನಲ್ಲಿ ಯಾರಿಗೆ ಅಂತಿಲ್ಲ ಏನು ಅಂತಿಲ್ಲ, ಕಚ್ಚಿ ತೊಂದರೆ ಕೊಟ್ಟು ಅನರ್ಥ ಮಾಡ್ತಾ ಇದ್ದಾರೆ, ಇವರ ನಡುವೆ ನಾನು ಇದ್ದು ನನ್ನ ಸಾಧನೆ ಏನು ಮಾಡ್ಕೊಳ್ಳಿಕ್ಕಾಗುದಿಲ್ಲ ಅಂತ ಹೊರಟು ಹೋದವನು ಮತ್ತೆ ಭಗವಂತನ ಒಲಿಮೆಯನ್ನ ಪಡೆದ ಮೇಲೆ ಸೇವೆಗಾಗಿ ನಿಂತ. ಹಾಗೇನೆ ಗರುಡನು ಕೂಡ ಭಗವಂತನ ಪ್ರೀತಿಯನ್ನು ಸಂಪಾದಿಸಿ ಗರುಡನನ್ನ ಹೊತ್ತುಕೊಳ್ಳುವಂತಹ ವಿಶಿಷ್ಟವಾದ ಸಾಧನೆಗೆ ತನ್ನನ್ನ ಒಪ್ಪಿಸಿಕೊಂಡ. ಯಾಕೆಂದ್ರೆ ಉತ್ತಮ ಜವಹ, ಅತ್ಯಂತ ವೇಗದಲ್ಲಿ ಹೋಗ್ತಾನೆ, ಇರುವ ಪ್ರಾಣಿಗಳಲ್ಲಿ ಅತ್ಯಂತ ವೇಗವಾಗಿ ಚಲಿಸುವಂಥದ್ದು ಅನ್ನುವ ಹಿನ್ನೆಲೆಯಲ್ಲಿ ಗರುಡನನ್ನ ಭಗವಂತ ತನ್ನ ಓಡಾಟಕ್ಕೆ ವಾಹನವನ್ನಾಗಿ ಜೋಡಿಸಿಕೊಂಡ. ದೇವರಿಗೂ ನೋಡಿ ಕೊನೆಗೊಂದು ವಾಹನ ಬಿಡ್ಲಿಕ್ಕಾಗ್ಲಿಲ್ಲ. ಅವನೇ ಅದನ್ನೇ ರಾಜರಾಜೇಶ್ವರ ಯತಿಗಳು ಒಂದು ಮಂಗಲಾಷ್ಟಕ ಪದ್ಯದಲ್ಲಿ ಭಗವಂತನ ಕುಟುಂಬವನ್ನ ಮನೆಯಾಗಿ ಚಿಂತಿಸುವಾಗ ಅವನಿಗೆ ಹೆಂಡತಿ ಇದ್ದಾಳೆ ಲಕ್ಷ್ಮಿ, ಮಗ ಇದ್ದಾನೆ 4 ಮುಖದವ, ಮೊಮ್ಮಗ ಇದ್ದಾನೆ 5 ಮುಖದವ, ಮರಿಮಗ ಇದ್ದಾನೆ 6 ಮುಖದವ, ಅವನಿಗೊಂದು ಮನೆಯಲ್ಲಿ ಹಾಸಿಗೆ ಇದೆ ಶೇಷ, ಅದೇ ಮನೆಯಲ್ಲಿ ಒಂದು ಕುಲಪುರೋಹಿತರು ಕೌನ್ಸಲರ್ ಇದ್ದಾರೆ, ಅವ್ರು ಯಾರು ಅಂದ್ರೆ ಮತ್ತೆ ಶೇಷನೇ. ಶಯ್ಯಾಚ ಪುನಃ ಕುಲಗುರುಹು ಶೇಷಶ್ಚ ಶಯ್ಯಾ ಪುನಃ. ಅದರ ಜೊತೆಗೆ ಒಂದು ಮನೆಯಲ್ಲಿ ವಾಹನ ಇದೆ, ಗರುತ್ಮಾನ್ ರಥ, ಓಡಾಡ್ಲಿಕ್ಕೆ ರಥ ಬೇಕು. ಇಷ್ಟೆಲ್ಲ ಹೆಂಡತಿಯನ್ನ ಮಕ್ಕಳನ್ನ ಕರ್ಕೊಂಡು ಹೋಗ್ಲಿಕ್ಕೆ ಒಂದು ವಾಹನ ಬೇಡವಾ? ವಾಹನ ಇದೆ. ಮಲಗ್ಲಿಕ್ಕೆ ಕಾಟ್ ಬೇಡವಾ? ಶೇಷ ಇದ್ದಾನೆ. ಸರಿ, ಮನೆನೇ ಇಲ್ಲ ಅಂದ್ರೆ ಏನ್ ಕತೆ? ದೇವರಿಗೂ ಮನೆ ಬೇಕು. ಹೆಂಡತಿ ಮಕ್ಕಳನ್ನ ಚೆನ್ನಾಗಿ ಕಾಪಾಡಿಕೊಳ್ಳಿಕ್ಕೆ ಅವನಿಗೂ ಮನೆ ಬೇಕು. ಯಾವುದು? ಬ್ರಹ್ಮಾಂಡಂ ವರ ಮಂದಿರಂ, ಇಡೀ ಬ್ರಹ್ಮಾಂಡವೇ ಅವನ ಮಂದಿರ ಅಂತ ಹೀಗೆ ಅದರ ವಿವರವನ್ನ ಕೊಡುವಾಗ ಭಗವಂತನ ವಾಹನವಾಗಿ ಗರುಡ ನೆಲೆಸಿದ ಅನ್ನುವ ಸಂಗತಿಯನ್ನ ಹೇಳುತ್ತಾರೆ. ಉತ್ತಮ ಜವಹ, ಅವನಿಗೆ ಆ ಒಳ್ಳೆ ಡ್ರೈವರು, ಎಲ್ಲೂ ಕೂಡ ಆಕ್ಸಿಡೆಂಟ್ ಮಾಡಲ್ಲ, ವೇಗವಾಗಿ ಯಾವಾಗ ಬೇಕಾದ್ರೂ ಎಷ್ಟು ಫಾಸ್ಟ್ ಆಗಿ ಹೋಗ್ತಾನೆ. ಅವನಿಗೆ ಮತ್ತೆ ಆಗಾಗ ಪೆಟ್ರೋಲ್ ಹಾಕಬೇಕಾಗಿಲ್ಲ, ಬೇರೆ ಯಾವುದೋ ದೇಶದ ಮುಂದೆ ಅಂಗಲಾಚಬೇಕಾಗಿಲ್ಲ. ಅಂದ್ರೆ ಪ್ರಾಕೃತಿಕವಾದ ದೃಷ್ಟಿಯಿಂದಲೂ ಲಾಭ, ಆಂತರಿಕ ದೃಷ್ಟಿಯಿಂದಲೂ ಲಾಭ, ಅವನಿಗೂ ವೈಯಕ್ತಿಕವಾಗಿ ಸಾಧನೆ ಮಾಡ್ಲಿಕ್ಕಾಯ್ತು ಅಂತನ್ನುವ ಸೇವಾಭಾವ, ಅದರಿಂದ ಅವನ ವೈಯಕ್ತಿಕ ಉದ್ಧಾರ. ಹೀಗೆ ಎಷ್ಟು ಮುಖಗಳಲ್ಲಿ ಯೋಚನೆ ಮಾಡಿದ್ರು ನಮ್ಮ ಪ್ರಾಚೀನರು ಆ ಕಾರಣಕ್ಕಾಗಿಯೇ ಪ್ರಾಣಿಗಳನ್ನ ವಾಹನವನ್ನಾಗಿ ಬಳಸಿಕೊಂಡು ಪ್ರಕೃತಿಗೆ ಹಾನಿಯಾಗದಂತೆ ತಮ್ಮ ಅಗತ್ಯವನ್ನ ಪೂರೈಸಿಕೊಳ್ತಾ ಇದ್ರು. ನಮ್ಗೆ ಇವತ್ತು ಇದನ್ನೆಲ್ಲ ಕೇಳಿದ್ರೆ ನೀವು ಹಾಗಾದ್ರೆ ಗಾಡಿಯಲ್ಲಿ ಹೋಗಲ್ವಾ? ಎಲ್ಲರೂ ಅದನ್ನ ಬಿಟ್ಟಿರುವಾಗ ಯಾರೋ ಒಬ್ಬರ ಅದರ ಚಕ್ರ ತಿರುಗತ್ತೆ ಒಂದ್ ದಿವ್ಸ, ಮತ್ತೆ ಯಥಾ ಪ್ರಕಾರ ಅಲ್ಲಿಗೆ ಬಂದು ನಿಲ್ಲತ್ತೆ.
ವಾಹನಕ್ಕೆ ಬೇಕಾದ ದ್ರವ್ಯಗಳು ಸಿಗದೆ ಹೋದಾಗ ಅನಿವಾರ್ಯವಾಗಿ ಮತ್ತೆ ಮೂಲಕ್ಕೆ ಬರಬೇಕು. ದೇವರ ಸೃಷ್ಟಿ ಕುದುರೆ ಎತ್ತುಗಳ ಬಂಡಿಗೆ ಬಂದು ನಿಲ್ಲಬೇಕಾದ ಅನಿವಾರ್ಯತೆ ಬರುತ್ತೆ. ಅಲ್ಲಿ ಕುದುರೆ ಅಲ್ಲಿಗೆ ಯಾಕೆ ನಿಂತಿತು? ವೇಗವಾಗಿ ಹೋಗುವಂತದ್ದನ್ನ ಬೇರೆದನ್ನ ಆಯ್ಕೆ ಮಾಡ್ಕೊಳ್ಬಹುದಲ್ವಾ? ಅಂದ್ರೆ ಹುಲಿ ಇದೆ, ಸಿಂಹ ಇದೆ ಅಂದ್ರೆ ಅದಕ್ಕೆ ಒಂದೋ ದುರ್ಗಾದೇವಿ ಒಂದೋ ಅಯ್ಯಪ್ಪ ಸ್ವಾಮಿಯೇ ಬರಬೇಕು ಹೊರತು ಬೇರೆ ಯಾರು ಅದರ ಮೇಲೆ ಓಡಾಟ ಮಾಡುವುದು ಅಸಾಧ್ಯ. ಯಾಕಂದ್ರೆ ಅದು ದೇವರ ಸ್ವರೂಪದಲ್ಲಿ ಬಂದ ವಾಹನಗಳು. ನಾವು ಮನುಷ್ಯರಿಗೆ ಬೇಕಾದಂತೆ ಈ ಪ್ರಾಣಿಗಳನ್ನ ಅನುಸರಿಸ್ತಾ ಇದ್ದಿದ್ದು ಪ್ರಾಕೃತಿಕ ಹಿನ್ನೆಲೆಯಲ್ಲಿ ಲಾಭವೂ ಇದೆ ಮತ್ತು ಎಂದೂ ಕೂಡ ಆ ವಿಷಯದಲ್ಲಿ ನಮಗೆ ಹಾನಿ ಉಂಟಾಗುವುದಿಲ್ಲ. ಅದನ್ನ ದೇವರು ಮಾಡಿ ತೋರಿಸಿದ. ಪ್ರಾಕೃತಿಕವಾಗಿ ನಾವು ಕೂಡ ಇದನ್ನೇ ನಡೆಸಿದ್ದೇವೆ ಅಂತ ಭಗವಂತ ಗರುಡನನ್ನೇ ವಾಹನವನ್ನಾಗಿ, ಉತ್ತಮ ಜವನನ್ನಾಗಿ, ಜವ ಅಂದ್ರೆ ವೇಗ, ಉತ್ತಮ ವೇಗವುಳ್ಳಂತಹ ಗರುಡನನ್ನ ನಿಲ್ಲಿಸಿಕೊಂಡ. ಯದಪಾಂಗಲೇಶಂ, ಈ ಗರುಡ ಯಾರ ಕಡೆಗಣ್ಣ ನೋಟದಿಂದ ಲೀಲೆಯಿಂದ ಭಗವಂತನ ವಾಹತ್ವಂ ಆಪ, ಭಗವಂತನಿಗೆ ಒಳ್ಳೆಯ ವಾಹನವಾಗಿ ಸೇವೆ ಸಲ್ಲಿಸುವ ಭಾಗವನ್ನ ಹೊಂದಿದ. ಅವನನ್ನು ಚಿಂತಿಸಿದಾಗ ಆಶ್ರಿತ್ಯ ಶಕ್ರಮುಖ ದೇವಗಣೈಹಿ ಅಚಿಂತ್ಯಂ, ಈ ಅಪಾಂಗಲೇಶದಿಂದ ಲಕ್ಷ್ಮಿ ಗರುಡನನ್ನ ಭಗವಂತನ ವಾಹನವನ್ನಾಗಿಸಿದ ಆ ಕಡೆಗಣ್ಣ ನೋಟದ ಸಾಮರ್ಥ್ಯ ಇದೆಯಲ್ಲ, ಅದು ಎಂಥದ್ದು ಅಂದ್ರೆ ಶಕ್ರಮುಖ ದೇವಗಣೈಹಿ ಅಚಿಂತ್ಯಂ. ಗರುಡನಿಗೆ ಸಿಕ್ಕಿದಂತಹ ಸ್ಥಾನಮಾನ ಏನು, ಅವನ ಯೋಗ್ಯತೆ, ಜ್ಞಾನದ ಮಟ್ಟ ಏನು ಅನ್ನುವುದನ್ನ ಶಕ್ರನೇ ಮೊದಲಾದ ದೇವತೆಗಳ ಗಣವೂ ಕೂಡ ಚಿಂತಿಸಲಾರದಂಥವು. ಶಕ್ರ ಮೊದಲಾದ, ಶಕ್ರ ಅಂದ್ರೆ ಇಂದ್ರ, ಇಂದ್ರನೇ ಮೊದಲಾದ ದೇವತೆಗಳ ಗಣದಿಂದಲೂ ಕೂಡ ಚಿಂತಿಸಲು ಸಾಧ್ಯವಾಗದ ಅಪಾಂಗಲೇಶದ ಸಾಮರ್ಥ್ಯವನ್ನು ಭಗವಂತ ತನ್ನ ಕಡೆಗಣ್ಣ ನೋಟದಿಂದ ಬಲಗೊಳಿಸಿದ ಅಜಿತನಾಗಿ ನಿಂತಿದ್ದಾನೆ. ಅವನಿಗೆ ನನ್ನ ನಮಸ್ಕಾರ ಅಂತ ಈ ಪದ್ಯ ಭಗವಂತನನ್ನ ಸ್ತುತಿಸ್ತಾ ಇದೆ. ಮತ್ತಷ್ಟು ಸ್ತುತಿಯ ಮಾತು ಬೇರೆ ಬೇರೆ ಸ್ತೋತ್ರಗಳಲ್ಲಿ ಆಚಾರ್ಯರು ನುಡಿದಿದ್ದಾರೆ. ಇದೆಲ್ಲವನ್ನು ಸೇರಿ ಒಂದು ಫಲಸ್ತುತಿಯನ್ನು ಹೇಳ್ತಾರೆ. ಈ ಸ್ತುತಿಯ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ. ಇದನ್ನ ನಿತ್ಯದಲ್ಲಿ ಯಾರು ಮನೆಯಲ್ಲಿ ಅನುಷ್ಠಾನ ಪೂರ್ವಕವಾಗಿ ಅಂದ್ರೆ ಅನುಸಂಧಾನ ಪೂರ್ವಕವಾಗಿ ಹೇಳ್ಕೊಳ್ತಾನೋ ಅವನಿಗೆ ಮನೆಯಲ್ಲಿ ಯಾವುದೇ ಗ್ರಹ ದೋಷಗಳು ಕಾಡುವುದಿಲ್ಲ, ಯಾವುದೇ ಕಷ್ಟ ಕಾರ್ಪಣ್ಯಗಳು. ಯಾಕಂದ್ರೆ ಇದು ಲಕ್ಷ್ಮಿಯ ಸ್ತುತಿ ಹೇಗ್ ಮಾಡ್ಬೇಕು ಅನ್ನೋದನ್ನ ಬಹುಶಃ ಇದಕ್ಕಿಂತ ಚೆನ್ನಾಗಿ ಪುರಾಣಗಳಲ್ಲೂ ಇಷ್ಟು ಚೆನ್ನಾಗಿ ಒಟ್ಟಿಗೆ ಒಂದು ಕಡೆ ಸ್ತುತಿ ಮಾಡಿಲ್ಲ. ಮಾಡಿದೆ, ಬೇರೆ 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 ಕಡೆ ಲಕ್ಷ್ಮೀ ತಂತ್ರ ಇದೆ, ಮಾರ್ಕಂಡೇಯ ಪುರಾಣ ಇದೆ, ಅಗ್ನಿ ಪುರಾಣದಲ್ಲಿ ದೇವಿ ಭಾಗವತ ಇದೆ, ದೇವಿ ಭಾಗವತದಲ್ಲಿ ದೇವಿಯ ಬಗ್ಗೆ ಮಾತು ಇದೆ. ಇದೆಲ್ಲದರ ಸಾರಭೂತವಾದ ಸಂಗತಿಯಾಗಿ ಆಚಾರ್ಯರು ಸಂಗ್ರಹಿಸಿ ಈ ಸ್ತುತಿಯನ್ನ ರಚಿಸಿಕೊಟ್ಟದ್ದು. ಇದನ್ನ ನಿತ್ಯದಲ್ಲಿ ಅನುಷ್ಠಾನ ಮಾಡಿದ್ರೆ ದಾರಿದ್ರ್ಯ ಅವರ ಮನೆ ಹತ್ತಿರ ಸುಳಿಯಲ್ಲ. ಇದು ಬಹಳ ಮಹಾ ಪರಿಣಾಮಕಾರಿಯಾದ ಮಾತು. ಎಷ್ಟೋ ಜನರ ಅನುಭವವೂ ಕೂಡ. ನಾವು ಅದಕ್ಕೆ ಸಾಕ್ಷಿಗಳಾಗಬೇಕಾದ್ರೆ ಅದನ್ನ ಪ್ರಯೋಗಿಸಿ ನಂಬಿ ಶ್ರದ್ಧೆಯಿಂದ ಅದನ್ನೊಂದು ಮಾಡಿದ್ರೆ ವಿದ್ಯಾ ಸಂಪತ್ತು, ದೈವಿ ಸಂಪತ್ತು, ಆಸುರಿ ಸಂಪತ್ತಿನ ನಾಶ, ನೂರಾರು ಫಲಗಳಿಂದ ಕೂಡಿದ ಒಂದು ಏಕಮೂಲಿಕ ಪ್ರಯೋಗ ಅನ್ನುವ ಹಾಗೆ ಭಗವಂತನಲ್ಲಿ ವಿಶೇಷವಾದ ಪ್ರೀತಿಯನ್ನ ಪಡೆಯುವುದಕ್ಕೆ ಸಾಧ್ಯವಾಗುವ ಈ ಸ್ತುತಿಯನ್ನ ಮತ್ತೆ ಮತ್ತೆ ಪಠಿಸುವಂತಾಗಲಿ, ಆ ಪಠಿಸುವ ಬುದ್ಧಿಯನ್ನ ಆ ತಾಯಿ ನೀಡಲಿ ಅಂತ ಪ್ರಾರ್ಥಿಸಿ ಶ್ರೀಕೃಷ್ಣ ಅರ್ಪಣಮಸ್ತು.